Hi, hi everyone. Very good morning all of you. Once again, welcome to Sanavi Exam Academy ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ತರಗತಿಯ ಒಂದು ಪ್ರಶ್ನೆ ನೋಡೋದಾದರೆ, ಈ ಪ್ರಶ್ನೆ ಯಾವ ಸಂಘಟನೆಯಿಂದ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಬಗ್ಗೆ ಒಡಂಬಡಿಕೆಯನ್ನು ಅಳವಡಿಸ್ಕೊಳ್ತು ಅಂತೇಳಿ. ಲೀಗ್ ಆಫ್ ನೇಷನ್ಸು, ವಿಶ್ವಸಂಸ್ಥೆ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ I L O, Organisation of Islamic Cooperation. ಅಂದರೆ ಕೊಟ್ಟಿರುವಂತಹ ಈ ಕೆಳಗಿನ ಯಾವ ಸಂಘಟನೆಗಳು ಈ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಬಗ್ಗೆ ಒಡಂಬಡಿಕೆಗಳನ್ನು ಅಳವಡಿಸ್ಕೊಂಡು ಅಂತೇಳಿ. ಓಕೆ, ಈ ಪ್ರಶ್ನೆ ನೋಡೋಣ. The Convention on International Terrorism for the first time was adopted by which of the following organisation? League of Nations, United Nations, International Labour Organisation, Organisation of Islamic Cooperation. Okay, ಈ ನಾಲ್ಕು ಸಂಘಟನೆಗಳಲ್ಲಿ ಯಾವುದು ಫಸ್ಟ್ ಏನು ಏನು ಹೇಳ್ತೀವಿ, the international terrorism for the first international terrorism ಬಗ್ಗೆ ಒಂದು ಒಡಂಬಡಿಕೆಯನ್ನು ಅಳವಡಿಸ್ಕೊಳ್ತವೆ ಅಂತ. ಓಕೆ, ಇದನ್ನು ಆನ್ಸರ್ ನೋಡ್ತಾ ಹೋಗೋಣ. ಸೊ ಆನ್ಸರ್ ಏನಾಗುತ್ತೆ ಅಂದರೆ ಯುನೈಟೆಡ್ ನೇಷನ್ಸ್ ಆಗುತ್ತೆ. ಸೊ ವಿಶ್ವಸಂಸ್ಥೆ ಆಗುತ್ತೆ. ಅಂದರೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆಯನ್ನು ಎದುರಿಸಲು ಈ ವಿಶ್ವಸಂಸ್ಥೆ ಏನಿದೆ ಒಂದು ಜಾಗತಿಕ ವೇದಿಕೆಯನ್ನು ಒದಗಿಸುತ್ತೆ. ಮತ್ತು ಈ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ವಿಷಯದ ಬಗ್ಗೆ ಹಲವಾರು ಸಮಾವೇಶಗಳನ್ನು ಅಂಗೀಕರಿಸಿದಂತಹ ಮೊದಲ ಪ್ರಮುಖ ಜಾಗತಿಕ ಸಂಸ್ಥೆಯಾಗಿ ವಿಶ್ವಸಂಸ್ಥೆ ಹೊರಹೊಮ್ಮುತ್ತೆ. ಸೊ ಅದಕ್ಕೊಂದು ಎಕ್ಸಾಂಪಲ್ ನೋಡೋದಾದರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಏನಾಗುತ್ತೆ, ಒಂದು ವಿಮಾನ ಅಪಹರಣ ಆಗುತ್ತೆ. ಸೊ ಆ ವಿಮಾನ ಅಪಹರಣಕ್ಕೆ ಸಂಬಂಧಪಟ್ಟಂತಹ ಅಪರಾಧಗಳು ಮತ್ತು ಕೆಲವು ಇತರ ಕಾಯ್ದೆಗಳ ಕುರಿತಾದ ಸಮಾವೇಶ, ಅಂದರೆ the Convention on Offence and Certain Other Acts Committed on Board Aircraft nineteen sixty three ಎಂಬ ಒಪ್ಪಂದ ಮಾಡ್ತಾರೆ. ಈ ಒಪ್ಪಂದ ಏನು ಮಾಡುತ್ತೆ, ಈ ಒಪ್ಪಂದ ಹೇಳುತ್ತೆ ಭಯೋತ್ಪಾದನೆ ನಿರ್ದಿಷ್ಟ ಅಂಶಗಳನ್ನು ಅಂದು ಗುರಿಯಾಗಿಸಿಕೊಂಡು ಅದು ಪ್ರಮುಖ ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ಅದು ಒಂದಾಗುತ್ತೆ. ಒಂದು ವಿಮಾನ ಅಪಹರಣ ಆದಾಗ ಟೋಕಿಯೋದಲ್ಲಿ ಆವಾಗ ಈ ಭಯೋತ್ಪಾದನೆಗೆ ಸಂಬಂಧಪಟ್ಟಂತಹ ಹಲವಾರು ಕಾಯ್ದೆಗಳು ವಿಶ್ವಸಂಸ್ಥೆ ಮಾಡುತ್ತೆ. ಸೊ ಇದು ಅಂತಾರಾಷ್ಟ್ರೀಯ ಮೊದಲ ಒಂದು ಪ್ರಮುಖ ಒಪ್ಪಂದ ಅಂತಲೇ ಹೇಳೋದು. ನಂತರ ಹಲವಾರು ಬಹುಪಾಲು ಪ್ರಮುಖ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ವಿರೋಧ ಸಮಾವೇಶಗಳನ್ನು ಏನು ಮಾಡುತ್ತೆ ವಿಶ್ವಸಂಸ್ಥೆ ತನ್ನ ಸಾಮಾನ್ಯ ಸಭೆ ಇರ್ಬೋದು ಅಥವಾ ಅದರ ಅಂಗಸಂಸ್ಥೆಗಳೇನು ಮಾಡ್ತವೆ ಅಂಗೀಕರಿಸ್ತಾ ಹೋಗ್ತವೆ. ಸೊ ಹಾಗಾಗಿ ಯಾವ ಸಂಘಟನೆಯಿಂದ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಬಗ್ಗೆ ಒಡಂಬಡಿಕೆ ಅಳವಡಿಸ್ಕೊಳ್ಳಾಯ್ತಂದರೆ that is ವಿಶ್ವಸಂಸ್ಥೆ. ಹೇಳಿದ್ನಲ್ಲ, ಕ್ಲಾಸನ್ನು ಕೇಳುವಾಗ ಖಂಡಿತ ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಿ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾಕಂದರೆ ಒಂದು ಪ್ರಶ್ನೆಯನ್ನು ಎಕ್ಸ್ಪ್ಲೈನ್ ಮಾಡುವಾಗ ನಿಮಗೆ ಹಲವಾರು ವಿಷಯಗಳನ್ನು ನಾನು ಹೇಳ್ತಾ ಹೋಗೋದ್ರಿಂದ ನಿಮಗೆ ಬೇರೆ ಬೇರೆ ಎಕ್ಸಾಮ್ಗಳು ತುಂಬ ಉಪಯುಕ್ತ ಆಗೋದಕ್ಕೋಸ್ಕರ ಈ ಥರ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡ್ತದೆ. ಅದು ಟಫ್ ಕ್ವಶನ್ ಪೇಪರ್ಸ್ನ. ಓಕೆ, ಸೊ ಇಂಗ್ಲೀಷಲ್ಲಿ ನೋಡಿದ್ರೆ, the Convention on the International Terrorism for the first time was adopted by the which of the following organization? The United Nations. Okay, so ಈ ಪ್ರಶ್ನೆ ಬಗ್ಗೆ ಏನು ಹಲವಾರು ವಿಷಯ ತಿಳ್ಕೊಳ್ಳೋದಾದ್ರೆ, ಈ ಪ್ರಶ್ನೆ ಬಗ್ಗೆ ಹೆಚ್ಚಿನ ವಿವರಣೆ ನೋಡೋದಾದರೆ, ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಯೋತ್ಪಾದನೆ ನಿರ್ದಿಷ್ಟ ಕೃತ್ಯಗಳನ್ನು ಕೃತ್ಯಗಳ ಕುರಿತು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತಂದ ಮೊದಲ ಹಾಗೂ ಪ್ರಮುಖ ಬಹುಪಕ್ಷೀಯ ಒಪ್ಪಂದಗಳನ್ನು ಅಳವಡಿಸಿಕೊಂಡಂತಹ ವಿಶ್ವಸಂಸ್ಥೆ, ಅಳವಡಿಸಿಕೊಂಡದ್ದು ವಿಶ್ವಸಂಸ್ಥೆ ಮತ್ತು ಅದರ ಅಂಗಸಂಸ್ಥೆಗಳಂತಲೇ ಹೇಳ್ಬೋದು. ಸೊ ಪ್ರಪ್ರಥಮ ಬಹುಪಕ್ಷೀಯ ಒಪ್ಪಂದಗಳಲ್ಲೊಂದಾದ ಯಾವುದಂದರೆ ಅದು ವಿಮಾನಯಾನ ಸುರಕ್ಷತೆಗೆ ಸಂಬಂಧಿಸಿದೆ. ಸೊ ಇದನ್ನು ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾದಂತಹ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ I A C O ಮೂಲಕ ಈ ಒಪ್ಪಂದವನ್ನು ಮಾಡಲಾಯಿತು. ಸೊ ಏನಪ್ಪ ಅಂದರೆ ಸ ಹೇಳಿದ್ನಲ್ಲ, ಸಾವಿರದ ಒಂಬೈನೂರ ಅರವತ್ತ್ಮೂರರ ಟೋಕಿಯೋ ಸಮಾವೇಶ ಅಂತ ಕರಿತೀವಿ. ಸೊ ವಿಮಾನಗಳಲ್ಲಿ ಮಾಡಿದ ಅಪರಾಧಗಳು ಮತ್ತು ಕೆಲವು ಇತರ ಕೃತ್ಯಗಳ ಕುರಿತಾದ ಸಮಾವೇಶ ಇದು. ಸೊ ಭಯೋತ್ಪಾದನೆ ಬಗ್ಗೆ ಒಂದು ನಿರ್ದಿಷ್ಟ ಸ್ವರೂಪಗಳನ್ನು, ಅಂದರೆ ವಿಮಾನ ಅಪಹರಣ ಆಯ್ತಲ್ಲ ಆ ಟೈಮಲ್ಲಿ ಈ ಭಯೋತ್ಪಾದನೆಯ ಬಗ್ಗೆ ನಿರ್ದಿಷ್ಟ ಸ್ವರೂಪಗಳನ್ನು ಎದುರಿಸಿದ ಮೊದಲ ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ಇದು ಒಂದು ಪ್ರಮುಖವಾಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಆಪ್ಷನ್ಸ್ ಕೊಟ್ಟಿದ್ದ, ಏನಂತ ಕೊಟ್ಟಿದ್ದ ಅಲ್ಲಿ? ಲೀಗ್ ಆಫ್ ನೇಷನ್ಸ್ ಕೊಟ್ಟಿದ್ದ. ಸೊ ಲೀಗ್ ಆಫ್ ನೇಷನ್ಸ್ ಇದೆಯಲ್ಲ, ಈ ಸಂಸ್ಥೆ ಏನು ಮಾಡುತ್ತೆ, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಭಯೋತ್ಪಾದನೆಯನ್ನು ತಡೆಗಟ್ಟಲು ಮತ್ತು ಶಿಕ್ಷಿಸಲು ಎರಡು ಸಮಾವೇಶಗಳನ್ನು ಕನ್ವೆನ್ಷನ್ ರಚಿಸಲು ಪ್ರಯತ್ನ ಪಡುತ್ತೆ. ಆದರೆ ಈ ಸಮಾವೇಶಗಳಿಗೆ ಅಗತ್ಯ ಸಂಖ್ಯೆ ದೇಶಗಳ ಅನುಮೋದನೆ ಏನಾಗಲ್ಲ, ದೊರೆಯಲಿಲ್ಲ. ಸೊ ಮತ್ತು ಅವು ಯಶಸ್ವಿಯಾಗಿ ಸಹ ಜಾರಿಗೆ ಬರಲಿಲ್ಲ. ಸೊ ಆದ್ದರಿಂದ ಜಾರಿಗೆ ಬಂದ ಮೊದಲ ಸಮಾವೇಶದ ಶ್ರೇಯಸ್ಸನ್ನು ಇದು ಪಡೆಯೋದಿಲ್ಲ ಲೀಗ್ ಆಫ್ ನೇಷನ್ಸ್. ನೆಕ್ಸ್ಟ್ ಏನು ಆಪ್ಷನ್ ಕೊಟ್ಟಿದ್ದ? ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ I L O. ಈ ಸಂಸ್ಥೆ ಇದೆಯಲ್ಲ, ಈ ಸಂಸ್ಥೆಯು ಕಾರ್ಮಿಕ ಮತ್ತು ಉದ್ಯೋಗ ವಿಷಯಗಳಿಗೆ ಮಾತ್ರ ಸಂಬಂಧಪಟ್ಟಿದೆ. ಇದು ಅಂತಾರಾಷ್ಟ್ರೀಯ ಭಯೋತ್ಪಾದನೆ ನಿಯಂತ್ರಣದ ಜಾಗತಿಕ ಸಮಾವೇಶ ಅಳವಡಿಸಿಕೊಳ್ಳುವುದು ಇದರ ಒಂದು ಪ್ರಾಥಮಿಕ ಕರ್ತವ್ಯ ಆಗಿರೋದಿಲ್ಲ ಅಥವಾ ಕಾರ್ಯ ಆಗಿರೋದಿಲ್ಲ. ಸೊ ಹಾಗಾಗಿ ಇದು ಬರೋದಿಲ್ಲ. ಈ ನೆಕ್ಸ್ಟ್ ಆಪ್ಷನ್ ಕೊಟ್ಟಿದ್ದ ಇಸ್ಲಾಮಿಕ್ ಸಹಕಾರ ಸಂಸ್ಥೆ I O C ಕೊಟ್ಟಿದ್ದ. ಸೊ ಇದು ಸಹ ಒಂದು ಪ್ರಾದೇಶಿಕ ಸಂಸ್ಥೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ O I C Convention on Combating International ಟೆರರಿಸಮನ್ನು ಅಳವಡಿಸಿಕೊಳ್ಳುತ್ತೆ. ಬಟ್ ಇದು ಒಂದು ಪ್ರಾದೇಶಿಕ ಸಮಾವೇಶವಾಗಿದ್ದು ಮೊದಲ ಅಂತಾರಾಷ್ಟ್ರೀಯ ಸಮಾವೇಶ ಅನಿಸ್ಕೊಳ್ಳುತ್ತೆ. ಸೊ ಈ ಆಪ್ಷನ್ ಸಹ ಬರೋದಿಲ್ಲ. ಓಕೆ, ಇಷ್ಟು ಇನ್ ಡೀಟೇಲ್ ಈ ಪ್ರಶ್ನೆ ಬಗ್ಗೆ. ಸೊ ಕ್ಲ ಹೇಳಿದ್ನಲ್ಲ, ಕ್ಲಾಸ್ ಕೇಳುವಾಗ ಖಂಡಿತ ನೀವು ಏನು ಮಾಡಿ ನೋಟ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಪ್ರಶ್ನೆಯನ್ನು ತುಂಬ ಇನ್ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ. ನಾವು ಯಾವ ಒಂದು ಯಾವ ವಿಷಯ ಹೇಳ್ತೀನಿ ಅದೆಲ್ಲ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಹೇಳಿದ್ನಲ್ಲ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಎಕ್ಸ್ಪ್ಲನೇಷನ್ ಇಲ್ಲಿ ಮುಗಿಸ್ತೀನಿ. Once again all of you, thank you.